ಇವತ್ತು ನಾನು ಕಿತ್ತು ಗುಡ್ಡೆ ಹಾಕಿರೋದು ಇದೊಂದನ್ನು ಮಾತ್ರ. Welcome to ನಾನು ನನ್ನ ಮಿನಿ ವ್ಲಾಗ್ಗೆ. ನಮ್ಮನೆ ಪಕ್ಕದಲ್ಲಿರೋ ಪುಟಾಣಿ ತೋಟದೊಳಗಡೆ ಇದು ಬೇಡದಲ್ಲೇ ಇರೋದೆಲ್ಲ ಬೆಳ್ಕೊಂಡಿದೆ. ಸೊ ಅದನ್ನೆಲ್ಲ ಕಿತ್ತಾಕಬೇಕು ಅಂತೇಳಿ ಇವತ್ತು ಕೆಲಸ. ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ತೋಟದೊಳಗಡೆ ಎಂಟ್ರಿ ಕೊಟ್ಟಾಗ ನನಗೆ ಪುಟಾಣಿದು ಈ ಹೂವು ಕಾಣಿಸ್ತು. ಇದು ಒಂದು ಡೈರೆ ಬಿಟ್ಟಿದೆ, ಅದ ಪಕ್ಕದಲ್ಲಿ ಒಂದು ರೋಸ್ ಬಿಟ್ಟಿದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನನಗನ್ಸಿದ್ದು ಒಂದೇ, ಇಷ್ಟೊಂದು ಒಳ್ಳೆ ಗಿಡಗಳು ಹಾಕಿದ್ದೀವಿ, ಇದ್ರ ಮಧ್ಯದಲ್ಲೂ ಈ ಥರ ಕಳೆಗಳು ಬಿಟ್ಟಿದೆ ಅಂತ ಹೇಳಿ. ಸೊ ಒಳ್ಳೆ ಗಿಡಗಳು ಬೆಳಿಬೇಕು ಅಂದಾಗ ಏನು ಮಾಡಬೇಕು ಅಂದರೆ ಈ ಥರ ಕೆಟ್ಟದಾಗಿರೋದನ್ನೆಲ್ಲ ಕಿತ್ತು ಹಾಕಬೇಕು. ಆವಾಗ ಒಳ್ಳೇದಿನ್ನೂ ಚೆನ್ನಾಗಿ ಬೆಳೆಯೋಕ್ಕೆ ಸಾಧ್ಯ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಥರ ಒಳ್ಳೊಳ್ಳೇದು ಸಿಗ್ತಾ ಇರುತ್ತೆ. ನಾನು ಒಳ್ಳೇದು ಸಿಕ್ತು ಅಂತ ತೊಗೊಳಕ್ಕಂತ ಹೋದೆ. ಅದು ಏನಾಗಿತ್ತು ಅಂದರೆ ಗೋಲ್ಡ್ ಅಂದ್ಕೊಂಡೆ, ಅದು ಗೋಲ್ಡೆಲ್ಲ ಗೋಲ್ಡ್ ಕಲರ್ ಆಗಿರೋ ಒಂದು ಟೊಮೆಟೊ ಹಣ್ಣು ಬಿಟ್ಟಿತ್ತು. ಆ ಪುಟಾಣಿ ಟೊಮೆಟೊ ಹಣ್ಣು ನೋಡಿಕೊಂಡು ಈ ಕಡೆ ಬಂದೆ. ಇರೋದ್ರಲ್ಲಿ ಅಲ್ಪ ಸ್ವಲ್ಪ ಏನೋ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ ಅಂತ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಆಯಿತು ನೋಡಿ, ಇಷ್ಟೇ ಕಿತ್ತಾಕಿರೋದು ನಾನು ಇದುವರೆಗೂ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಈ ಕಡೆ ಬಂದರೆ ಯಾವತ್ತೋ ಹಾಕಿದ್ದಿದ್ದು ಮೆಂತ್ಯ ಕಾಳು ಇವತ್ತು ಸೊಪ್ಪು ಬಿಟ್ಟಿದೆ ಅಂತ ನೋಡಿದೆ. ಮುಂಚೆನೇ ನೋಡಿದ್ರೆ ಇದೇ ತೊಗೊಂಡು ಸಾಂಬಾರು ಮಾಡ್ಬೋದಿತ್ತಲ್ಲ ಅಂತ ಅಂದ್ಕೊಂಡೆ. ಸೊ ನನಗನ್ಸಿದ್ದು ಒಂದೇ, ನನಗೆ ಬೇರೆಯವ್ರು ಕೊಡೋ ಸರ್ಟಿಫಿಕೇಷನ್ ಬೇಕಾಗಿಲ್ಲ, ನನಗೆ ನಾನು ಮಾಡೋ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಅಷ್ಟೇ ಸಾಕು. Thank you.